ನನ್ನ ಮನ್ನ ಮಾತ್ರ ಹೊಕ್ಕಂತ ಅಂದಾಗ ನಾನು ಇವ್ನ ಬಿಡಬಾರ್ದು ಅಂತ ಅಂದಾಗ ಈ ಗೊಂಬಿ ಮಾತ್ರ ಸಜ್ಜ ಮಾಡಿ ಜೀವಕ ತುಂಬಕ ಬರಲಿಲ್ಲ दिया नसता दिया, हंग दिया, दिया, दिया। ये परमत्मा नैनी पंचाक्षरी मंत्र हो ग्बी जीव का थुंबी जा आवाज ಂಗ್ಯಾಂಗ ಏ ಮಂಗಳ ಮೂರ್ತಿ ಅಂತ ಅದರ ನಾಮಕರಣ ಅದರ ಪ್ರಥಮದಲ್ಲಿ ಹೆಸರೇ ನಟ ಕೇಳ ನನಗ ಏ ಗ ನಿನಗ ಮಾತ್ರ ಹೇಳಬೇಕಾದ್ರೆ ಏ ಪ್ರಥಮದಾಗ ಮಂಗಳ ಮೂರ್ತಿ ಹೆಸರು ಎಂದಾಗ ಬಂಬಿ ಸಜ್ಜ ಮಾಡಿ ಬಾಗಲಿದಾಗ ಕುಣಿ ಆಗ ಒಳಗೆ ಮಾತ್ರ ಯಾರು ಬಿಡುಬ್ಯಾಡ ಅಂದಾಗ ಮಾತ್ರ ಒಳಗ ನೀನು ಮಾತ್ರ ಬಿಡಬ್ಯಾಳಗ ನಾನು ಜಳಕದ ಮಾತ್ರ ಕೊಟ್ಟಿದ್ದೇನೆ ಆವಾಗ ಏ ಪರಮಾತ್ಮ ಇದ್ದವ ಲೋಕ ಸಂಚಾರ ಮಾಡಿ ಏ ತನ್ನ ಮನೆಗೆ ಬಂದಿದ್ದಾನು ಆವಾಗ ಕಣಪತಿ ಆವಾಗ ಏ ಯಾರು ತಂದಿ ನೀನು ಒಳಗೆ ಮಾತ್ರ ಹೋಗ್ಬಾರ ನಮ್ಮ ತಾಯಿ ಮಾತ್ರ ನೋಡ ಇಷ್ಟ ಹೇಳಿದ ಪರಮಾತ್ಮಾಗ ಹೇಳ ಏ ನಾನು ಪಾರ್ವತಿ ಗಂಡಾದನಿ ಅಂದಾಗ ಇಷ್ಟ ಕೇಳಿ ಮಂಗಳ ಮೂರ್ತಿ ತಾನು ಹೆಂಗ್ಯಾಂಗ ನೀನು ಯಾರ ಇರುವಲ್ಲಿ ನಾನು ಮಾತ್ರ ಬಿಡುದಿಲ್ಲ ಅಂದಾಗ ಶುಟ್ಟಿಗೆ ಪರಮಾತ್ಮ ಚಂಡ ಮಾತ್ರ ವರ್ದಾಗ ಆಗ ಇಪ್ಪತ್ತೊಂದು ದಿನ ಯುದ್ಧ ನಡೆದಾಗಿಯಾಜ ಮಂಗಳ ಮೂರ್ತಿಗೆ ಪರಮಾತ್ಮ ಯುದ್ಧ ಮಾತ್ರ ನಡೀತಾಗ ಏ ಇಪ್ಪತ್ತೊಂದು ದಿನ ಯುದ್ಧ ನಡೆದಾಗ ಇಪ್ಪತ್ ದಿನ ಜಕ ಮಾಡೋ ಹೇಳುವಾಗ ದಿನ ಬತ್ತಲಾಗಿ ಏನ ಮಾಡ್ತಾಳವಾಗ ನಿಮ್ಮ ಪಾರ್ವತಿ ಯುದ್ಧಕ್ಕೆ ಇಪ್ಪತ್ತ್ ಒಂದು ದಿನ ಏ ಬಚ್ಚಲದಾಗ ಏನ ಕಾರ್ಯ ಮಾಡ್ಯಾಳ ಏ ಅವಾಗ ನೋಡ ಪರಮಾತ್ಮ ಸಿಟ್ಟಿಗೆ ಅದ್ದ ನೋಡ ಏ ಚಂಡ ಮಾತ್ರ ಹೊರದ ಬಿಟ್ಟ ಅವಾಗ ಕುಬು ಹಾಕಿಳ ನೋಡ ಆಗ ಪಾರ್ವತಿ ಆವಾಗ ಏ ಊ ಕುಬಸ ಊಟದಾಗಿಂದ ಕುಬ ಮೂರ್ತಿ ಮ್ಯಾಲ ಹುಡುಗದ ಏ ದಡದ ಮ್ಯಾಲ ಉಗದ ಒಳಗ ಹೋಗ್ಯಾನಾಗಿಯಾದ ಕುಬುಸ ಮಂತ್ರವ ದಡ ಕಲಿಯುಗದಾಗ ಗಣಪತಿನ ತರಬೇಕ ಆವಾಗ ನನ್ನ ಯಾಕ ತಂದಳ ಕೇಳಾಳ ನನಗ ಅಲ್ಲಿ ಪರಮಾತ್ಮ ದಡದ ಮ್ಯಾಲ ಉಗ್ದ ನಾವಾಗ ಪರಮಾತ್ಮ ಇದ್ದಾವ ದಡದ ಮ್ಯಾಲ ಕುಬಸ ಉಗದ ಅದ ಕಾರಣಕ್ಕಾಗಿಯೂ ತರ ತರ ಕುಬಸಾಗ ಏ ಪರಮಾತ್ಮ ಯುದ್ಧಮ ಒಳಗ ಮಾತ್ರ ಹೋಗಿದ ಆಗ ಪಾರ್ವತಿ ಕೇಳ ತಾಳು ನೀವು ಹೆಂಗ ಬಂದಿರಂತ ಅಂತ ಅಂದಾಗ ಅನು ದುಡ್ಡು ಹೆಂಗ ಬರ್ತಿದ್ನಿ ಹಂಗ ಬಂದ ನಂದಾಗ ಇಲ್ರಿ ಸ್ವಾಮಿ ನಾನು ಬಂಬಿ ಮಾತ್ರ ಕುಣಿಸಿದೇನು ಅಲ್ಲೂ ಭೇಟಿ ಇಲ್ಲ ಅಂತ ಕೇಳಿದಾಗ ಭೇಟಿ ಅದನ ಅದನ್ನ ಮಾತ್ರ ಹೊಡೆದಾಗ ಅದನ್ನು ಹೊಡೆದ ಒಳಗ ಬಂದಾನೆ ಅಂತ ಹೇಳಿದಾಗ ಈಕೆ ಪರ್ವತ ದುಃಖ ಮಾಡ ನನ್ನ ಗೊಂದಿ ನನಗ ಬೇಕಂತಾಗ ದುಃಖ ಮಾಡಿದಾಗ ಪರಮಾತ್ಮ ಹೇಳ ವಿಚಾರ ಮಾತ್ರ ಮಾಡ ತಾನು ನೀನು ಪೈಲೆ ಹೆಂಗ ಮಾಡಿದ ಹಂಗ ಮಾಡ ಅಂದಾಗಿಯೇ ಪೈಲೆನೂನು ನಾನು ಹೋದಾಗ ತಯ್ಯಾರ್ ಹಂಗ ಹಂಗ ತಯಾರು ಮಾಡಿದ ಹಂಗ ತಯಾರು ಮಾಡ ಅಂದಾಗ ಪಾರ್ವತಿ ಕಚ್ಚಿ ಸೈಲಾತ ಆವಾಗ ಆಗ ಸಾಷ್ಟಾಂಗ ನಮಸ್ಕಾರ ಹಾಕ್ತಾಳ ಪರಮಾತ್ಮಗ ಏ ಎಲ್ಲ ಸ್ವಾಮಿ ನಾನು ನನ್ನ ಕೈಲೇ ಆಗಂಗ ಎಲ್ಲ ನೀವು ಮಾತ್ರ ತಯಾರು ಮಾಡಬೇಕು ಅಂದಾಗ ನೀನು ಸಾಷ್ಟ ನಮಸ್ಕಾರ ಏ ನನಗ ಮಾತ್ರ ಹಾಕ್ಯದೀಗ ಅಂದಾಗ ನಾನು ತಯಾರು ಮಾಡಿ ಕೊಡ್ತೇನಂತ ಅಂದಾಗ ಆಗ ನಂದಿನ ಕರೆಸಿ ಹೇಳ ತಾನು ಹೆಂಗ നന്ദിന മുഖമാണ് അത നന്ദിനോട്രീ ആന രുണ്ട തന്ന ആന രുണ്ട നോടി പർവത്തി ಆ ನಿರ್ಣ ಮಾತ್ರ ನೀವು ಮಾತ್ರ ತಂದಿರೀಗ ಚಲನವಲನ ಹೆಂಗ್ಯಾಂಗ ಅಂತ ಕೇಳುತ್ತ ಯಾಕಂದ್ರೆ ಪರಮಾತ್ಮ ಏನ ಹೇಳ್ತಾನಂದ್ರಿ ಮಾಸ್ತರ ಪರಮಾತ್ಮ ಯಾಕಂದ್ರ ಪಾರ್ವತಿ ಪರಮಾತ್ಮನ ಕೇಳಕ್ ಏನಂತ ಕೇಳ್ತಾಳಂದ್ರ ಮಾಸ್ತರ ದಡಾತಿ ಮನುಷ್ಯ ಅಂದ ನೀವು ತಂದರಿ ಆ ನೀರೂ ಇನ್ನ ಚಲನವಲನ ಆಗಬೇಕಾದ್ರೆ ಹೆಂಗ್ರಿ ಪರಮಾತ್ಮ ಅಂತ ಕೇಳ್ತಾಳು ಯಾಕಂದ್ರೆ ಪರಮಾತ್ಮ ಏನ್ ಹೇಳ್ತಾನ್ರಿ ಮಾಸ್ತರ ಏನ್ ಹೇಳ್ತಾನು ಒಂದು ಜ ಇಪ್ಪತ್ ಒಂದ್ ಲಕ್ಷ ಪೆಂಡು ಜ ಇಪ್ಪತ್ತು ಒಂದು ಲಕ್ಷ ಜಲಬಿಜ ಇಪ್ಪತ್ ಒಂದ್ ಲಕ್ಷ ಉದ್ವಿಜ ಇಪ್ಪತ್ ಒಂದ್ ಲಕ್ಷ ಎಂಬತ್ನಾಲ್ಕ ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕುದ ಪರಮಾತ್ಮ ಹೌದು ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತು ಮತ್ತೆ ಇದನ್ನೊಂದು ಗೊಂಬೆ ನಾ ಸೃಷ್ಟಿ ಮಾಡಂಗಿಲ್ಲ ಇದ್ರ ಚಲನವಲನ ಅಣ್ಣ ಹೌದು ಈ ಗ್ವಾಂಬಿಗೆ ಒಂದು ನಾವು ಅನ್ನ ಅಣ್ಣ ಅಂತ ಪರಮಾತ್ಮ ಕೇಳುತ್ತಾನ ತಮ್ಮ ಪಾರ್ವತಿ ಹೌದು ಯಾಕಂದ್ರೆ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕುದ ಆತನ ಅದನೇ ಮತ್ತೆ ಇದಕ್ಕೊಂದು ನಾ ಹಾಕಂಗಿಲ್ಲ ಅಂತಂದಾಗ ಇವರು ಪಾರ್ವತಿ ಒಂದು ಈಕೆಯಲ್ಲಿ ಒಂದು ಹಂಕಾರ ಬಂದಿತ್ತು ಹೆಂಗ ವಿದ್ಯಾಗ ಹಿಂಗ ಅಹಂಕಾರ ಹೆಂಗ ಬಂದಿತ್ತು ಅಂದ್ರ ಆ ಗೊಂಬಿಯಲ್ಲಿ ಹಂಕಾರ ಬಂದಿತ್ತು ಮಂಗಲ ಮೂರ್ತಿಯಲ್ಲಿ ಯಾಕಂದ್ರೆ ಯಾಕಂದ್ರ ನೋಡುವ ಶಾನಿಯಾಗ ಇದ್ದಂದ್ರ ದೊಡ್ಡ ಇದ್ದಂದ್ರ ನಿನ್ನ ತಾಯಿ ಪ್ರಥಮದಲ್ಲಿ ಅವ್ಗೆ ಹೇಳಬೇಕಾಗಿತ್ತು ಹೇಳ್ಬೇಕು ಯಾಕಂದ್ರೆ ನಿಮ್ಮ ಪರಮಾತ್ಮ ಅನ್ನುವಂತ ಅವ್ನು ನನ್ನ ಗಾಂಡದಾನು ಅಕ್ಷಾತ್ ನಿಮ್ಮ ಅಪ್ಪ ಆಗ್ಬೇಕು ಅಂತ ಹೇಳಿ ಕೇಳಿಕ್ಕೆ ಅಪ್ಪ ಹೇಳಬೇಕಾಗಿತ್ತ ಶಾನೆ ಇದ್ರ ದೊಡ್ಡ ಕಿದ್ರ ಈಕ ಹೇಳಿಲ್ಲ ದೊಡ್ಡ ತಲೆಕಿ ಮಾಸ್ತರ್ ಅವ ಹುಡುಗ ಅಟ್ಟೇನ ಶಾನೆ ಆಗಲಿಲ್ಲ ಯಾಕಂದ್ರ ಅವನಲ್ಲಿ ಎಂತ ತುಂಬಿತ್ತು ಏನಾಗಿತ್ತು ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರಿ ಅನ್ನುವಂತವ ಹಂಗಾರ ಬಂದಿತ್ತು ಆರು ಗುಣಗಳೆಲ್ಲ ತುಂಬಿ ತುಳಿಕಾಡತ್ತದು ಆ ಗೊಂಬೆಯಲ್ಲಿ ಮಂಗಲ ಮೂರ್ತಿಯಲ್ಲಿ ಅದಕ್ಕಾಗಿ ಹೊಡಿ ಸಂಬಂಧ ಈಗ ಪರಮಾತ್ಮ ಹಂಗ ಬಿಡ್ತೀಯ ಇದ್ರ ಹೆಸರು ಬರಂಗಿಲ್ಲ ಮುಂದೆ ಹೋಗಂಗಿಲ್ಲ ಇದನ್ನ ಹೊಡೆದು ನಾ ಹಿಂಗೆಲ್ಲಾ ಕಾರ್ಯ ಮಾಡಬೇಕು ಅವಾಗ ಮಾತ್ರ ಇದ್ರದ್ದು ಎಲ್ಲ ಹೆಸರು ಏನು ಮಾಡ್ರು ಪರಮಾತ್ಮ ಅವಾಗ ಅದ್ರ ಚೆಂಡ್ ಹೊಡೆದು ಒಳಗೆ ಬರಬೇಕಾಗಿತಿ ಹೌದು ಹೌದಲ್ವಾ ಅವಾಗ ಏನ್ ಅಂದ್ರೆ ಇದಕ್ಕೆ ಮೊದಲು ಈ ಕೆಜಿ ಒಂದು ಹಂಕಾರ ಪರಮಾತ್ಮ ಈಗ ನಾಲ್ಕು ಲಕ್ಷ ಎಲ್ಲ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನಂದ್ರ ಹೆಂಗ ಹಾಕತಾನ ನೋಡಿ ಬರನು ಅಂತ ಹೇಳಿ ಈ ನಾಳ ಪಾರ್ವತಿ ಪಾರ್ವತಿ ಇರ್ಬಿ ಇರ್ವಿ ಇಟ್ಕೊಂಡು ಬಿಟ್ಟಳು ತಮ್ಮ ಪರಮಾತ್ಮ ಲೋಕ ಸಂಚಾರ ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಾನು ಹೆಂಗ್ ಹಾಕಿ ಬರುತ್ತಾನು ನೋಡೋನು ಅಂತ ಹೇಳಿ ಈಗ ಪರಮಾತ್ಮನ ಪರೀಕ್ಷೆ ಮಾಡೋ ಸಂಬಂಧ ಗುಂಡಗಾಡಿಗಾಗ ಒಂದು ಇರ್ವಿ ಹಾಕೊಂಡು ಇಟ್ಕೊಂಡು ಬಿಟ್ಟಳು ತಮ್ಮ ಪಿರಿಕಿ ಉಚ್ಚಿ ಹೌದಾ ಇಟ್ಕೊಂಡ್ಲು ಇಟ್ಕೊಂಡು ಪರಮಾತ್ಮ ಲೋಕ ಸಂಚಾರ ಮಾಡಾಕ್ ಹೋದ ಏನ್ ಮಾಡಲು ಇರ್ವಿ ಎಂಬತ್ನಾ ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರುತ್ತಾನ ಪಾರ್ವತಿ ಅಂತ ಹೇಳಿ ಪರಮಾತ್ಮ ಹೋದ ಪಾರ್ವತಿ ಹೋಗಿ ಬರೋರಿ ಸ್ವಾಮಿ ಅಂದ್ಳು ಹ ಅವಾಗ ಪರಮಾತ್ಮ ಹಾಕಿ ಬಂದ ಹೇಳ್ತಾನ ಪಾರ್ವತಿಗೆ ಏನಂತ ಹಾಕಿ ಬಂದ್ರೇನು ಸ್ವಾಮಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಅಂತ ಕೇಳ್ತಾಳ ಪಾರ್ವತಿ ಅದ್ರಾಗೇನ ಸಕ್ಕ ಉಳ್ದಲ್ಲ ಎಲ್ಲಾರ್ತಿ ಹಾಕಿ ಬಂದ ಪರಮಾತ್ಮ ಒಂದರ ಹೇಳ್ದ್ರಿ ಒಂದ್ರಿ ಉಳಿದ್ರ ಬೇರೆ ಯಾಕ್ರಿ ಬೇಕಾಯ್ತು ಯಾಕ ಈಕೆಯಲ್ಲಿ ಒಂದು ಹೊಂಕಾರ ಬಂದಿತ್ತು ತಮ್ಮ ಹೌದು ಯಾಕ ಮುಚ್ಚಿಟ್ಕೊಂಡ ಈಕ ಈಕೆ ತಗದ ಹೆಣ್ಣ ಮಕ್ಕಳ ಚಟ ಸುಮಾರಿಗೆ ಮುಚ್ಚಿಟ್ಕೋದ ಇವ್ರಿಗೆ ಅದಕ್ಕೆ ಮುಚ್ಚಿಟ್ಕೊಂಡ್ ಹೌದಾ ಮುಚ್ಚಿಟ್ಕೊಂಡಾಗ ತಮ್ಮ ಪರಮಾತ್ಮ ಹೇಳ್ತಾನು ಉಳ್ಯಾಕ ಮೇಲಿಲ್ಲ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿನ ಹೇಳ್ತಾನು ಹೇಳಿದಾಗ ತಮ್ಮ ಮಾಡ್ತಾಳ ಮುಂದೆ ಹಿಡದಿಂಗ ಗುಂಡಗಡಿ ಹಿಡದ ತಮ್ಮ ಗುಂಡಗಡಿ ಬೀಚ್ ಮುಂದೆ ತೋರಿಸ್ತಾಳು ಏನು ಇರ್ಬಿ ಹಿಡ್ಕೊಂಡಿಲ್ಲ ಮಾಸ್ತರ್ ಮುಚ್ಚಿಟ್ಕೊಂಡಿಲ್ಲ ಮುಚ್ಚೇನು ಇರ್ಬಿ ಹಿಡ್ಕೊಂಡಿಲ್ಲ ಆದ ಸುದಕ್ಕಿ ಸಕ್ರಿ ಗೊಂಬಿ ಹಿಡದತ್ ಮಾಸ್ತರ್ परमात्मा आ ग्रह सक्रिय भायागा परमात्मा आता है। ಯಾರಿಗೂ ತಿಳಿದಿಲ್ಲ ನಿಮ್ಮ ಪಾರ್ವತಿಗೆ ತಿಳಿದಿಲ್ಲ ಈಕೆ ಬಂದಾಗ ನೋಡಿ ಪಿಚುಕೊಂಡಿ ನೀ ಪೀರಿ ತಮ್ಮ ಅಂತ ಪಾರ್ವತಿ ದೊಡ್ಡಕ್ಕೆ ಅಂದ್ರೆ ನೀ ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ ಯಾವತ್ತು ದೊಡ್ಡಕ್ಕೆ ಆಗಿಲ್ಲ ಆಗಿಲ್ಲ ದೊಡ್ಡಕ್ಕೆ ಹೆಂಗಿತ್ತಮ್ಮ ಯಾವ ಟೈಮ್ದಾಗ ಯಾವ್ದಾಗ ನೀವು ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ ಈಗ ಸದ್ದ ನಮ್ಮ ಗಂಡಾರಿಗೆ ಪಗಾರಿ ಎಟ್ಟಿರ್ತೈತ್ರಿ ಮಾಸ್ತರ ನಮ್ಮ ಈಗ ಸದ ಐದು ನೂರು ಪಗಾರಿ ಇರ್ತೈತೆ ತಿಳಿ ಇವ್ರ ಹೆಣ್ಮಗಳಿಗೆ ಎಷ್ಟೈತಿ ಮಸೀಪನಾಳಿ ವಿದ್ಯಾಗ ಎರೂರ ಈಕಿ ಎರಡುವಾರಿ ಈಕಿಗಿರ್ತೈತಿ ಅದ ಎರಡು ನೂರ ಈಗ ವಿದ್ಯಾಸಿರಿಗೆ ನೂರ ರೂಪಾಯಿ ಪಗಾರ ಇರ್ತೈತಿ ಅದ ಪಗಾರ ನಮಗ ನೂರು ರೂಪಾಯಿ ಈಕಿಗ ಐವತ್ತು ರೂಪಾಯಿ ಇರ್ತೈತಿ ಹೌದೌದ್ರಿ ಅದ ಐವತ್ ರೂಪಾಯಿ ನಮಗಿತ್ತಂದ್ರ ಇವ್ರಿಗೆ ಇರ್ತೈತಿ ಇಪ್ಪತ್ತೈದು ರೂಪಾಯಿ ವಿದ್ಯಾಸಿರಿಗೆ ಪಗಾರ ಬಿತ್ತು ಅದ ಇಪ್ಪತ್ತೈದು ಜೇರ ಕಡತ ನಮಗೆ ತಂದ್ರ ತಮಾಯಿಕೆ ಎಷ್ಟು ಉಳಿತು ಓದತ್ತೆ ನೀವು ವಿದ್ಯಾಸರಿಗೆ ಸಾಡೆ ಬಾರ ಸಾಡೆ ಬಾರ ಸಾಡೆ ಬಾರ ಅದಕ್ಕೆ ಪಿಚ್ಚಗ ನಿನ್ ಪೀರಿ ಬಂದ್ ಕೊಂಡವಾಳ ಇಲ್ಲಿ ಕೂತ್ರ ಬೇಡೇ ಇತ್ತು ದಗದ್ಕರಿ ತಳಕ್ ಹಚ್ಚಿ ಕೊಂಡವಾಳ ಆಗಲ್ಲ ತಮ್ಮ ಹೌದಲ್ಲ ಯಾಕಂದ್ರ ಸಾಡೆ ಬಾರ ಅದಕ್ಕೆ ನೀ ಒಂದು ಮುಂದಾಗ ಬರಂಗಿಲ್ಲ ಹೌದಲ್ಲ ಯಾಕಂದ್ರೆ ಇಲ್ಲಿ ನೀ ಕಡಿಮೆ ಆಗಿದೀ ಪ್ರಥಮದಲ್ಲಿ ನಮ್ಮ ಪರಮಾತ್ಮ ತಯಾರು ಮಾಡ್ಬೇಕಾದ್ರೆ ಪರಮಾತ್ಮ ಪ್ರಥಮದಲ್ಲಿ ತಯಾರು ಮಾಡಬೇಕಾದ್ರ ಅಂಬು ಅಂತದ ಪ್ರಥಮದಲ್ಲಿ ಗೊಂಬೆ ಸಜ್ಜು ಮಾಡ್ಯನು ನಮ್ಮ ಕುರಾಣದಾಗ ಹೇಳಬೇಕಾದ್ರ ಅದ್ ಅಂಬು ಅಂತದ ಪ್ರಥಮದಲ್ಲಿ ಗಂಡು ಗೊಂಬೆ ಸಜ್ಜು ಮಾಡ್ಯಾನು ನಮ್ಮ ಪರಮಾತ್ಮ ತದನಂತರ ಅದಮ್ ಹವ ಅಣ್ಣು ಅಂತದ ಬಲಿಕಿನ ಎಲ್ಲೋ ತೆಗೆದ ಹವ ಅಣ್ಣು ಅಂತದ ಗೊಂಬೆ ಸಜ್ಜು ಮಾಡ್ಯಾರ ಅದು ಎಷ್ಟು ವರ್ಷಿಗೆ ಎಷ್ಟು ಐವತ್ತು ವರ್ಷಿಗೆ ಅಲ್ಲಾದ್ರೂ ಹೆಣ್ಣು ಸಾಣದೈತೆ ಅಲ್ಲಿ ದೊಡ್ಡದಾಗ ಕವರಂಗಿಲ್ಲ ಕುರಾಣದ ಪ್ರಥಮದಲ್ಲಿ ಗಂಡು ಸಜ್ಜಾಗೈತಿ ತದನಂತರ ಬೇಕಾದ್ರೆ ನೋಡಿ ನನ್ನ ಹವಾ ಅಂತ ಹೆಣ್ಣು ಗೋಬಿ ಸಜ್ಜಾಗೈತಿ ಅಲ್ಲಿ ಆದ್ರೂ ನೀ ಹೆಚ್ಚಾಗ ಬರ್ರಂಗಿಲ್ಲ ಅಲ್ಲಿ ಆದ್ರೂ ತಮಾನಿ ಕಡಿಮೆ ಇದೆ ಗಂಡು ನೋಡಿ ಉಣ್ಣುವಾಗ ಓಟದಾಗ ಹನ್ನೆರಡು ಪಟ್ ಹನ್ನ ಮಾಡುವಾಗಂತೂ ಹೆಚ್ಚಿನ ಪಟ್ ಓತಿ ನೀವಾಗ ಯದ್ರಾಗ ಹೆಚ್ಚಾಗಿದೀರ ಹೆಚ್ಚಾಗಿ ಹೆಚ್ಚು ಹೆಚ್ಚು ಹೆಚ್ಚಂದ್ರು ನಡೆಯಂಗಿಲ್ಲ ಮಾಸ್ತರ್ ಹೌದಲ್ ಯಾಕಂದ್ರ ನಿಮ್ಮ ಪಾರ್ವತಿ ಹೆಚ್ಚಾಳಂದ್ರಂದ್ರ ಆಕೆ ಹೆಂಗೆ ಇದನ್ನೆಲ್ಲ ತಯಾರು ಮಾಡಿ ಹೇಳ್ತಾರೆ ಕತ್ತಲದಾಗ ಕಾಲಂಬರಿ ನಮಗೆ ಹೆಚ್ಚಾಕಿದಾಳ ಅಂತ ಹೇಳಿದಿ ಹಾ ಕತ್ತಲದಾಗ ಆಕೆ ಹೆಂಗೆ ಮಾಡ್ಯಾಳು ಏ ಮೊದಲು ಯಾರಿದ್ರು ಹೆಂಗೆ ತಯಾರು ಮಾಡ್ಯಾಳು ಇದನ್ನ ಮಂತ್ರ ನಿನಗೆ ಕೇಳಿದೆ ನೀನು ನೋಡುನು ಹೆಂಗೆ ಹೆಂಗ ಬರುತ್ತೆ ಯಾಕಂದ್ರೆ ಯಾರಿದ್ರು ನಿನಗ ಹೌದಲ್ಲ ಏನು ಒಪ್ಪಾಕೆ ಇದ್ದು ಯಾರಿದ್ರು ನೀನು ಹೆಂಗೆ ತಯಾರು ಮಾಡಿದ್ರು ಅದನ್ನೊಂದು ಕೇಳ್ಯಾಳು ಇಲ್ಲ ಮತ್ತೇಳತ್ ಕೇಳ್ತಾಳೆ ಏನ್ ಕೇಳ್ತಾಳು ಪ್ರಥಮದಾಗ ಗಣಪತಿನ ಸಜ್ಜ ಮಾಡಿದಾಗ ಈಗ ಸಜ್ಜ ಗಣಪತಿನ ತರಬೇಕಾದ್ರೆ ಕುಬುಸದಾಗಿ ಯಾಕೆ ತರತಾರೋ ಅಂತ ಕೇಳಿಳು அதுக்கு பரமாத்மா யாவாக சண்டு ஹட் சண்டு ஒட் தான் தட ஹிங்க விடபார்த்த திள்க்கூச ತಿಳ್ಕೊಂಡ ಅದು ಏನು ಪಾರ್ವತಿ ಕುಬ್ಸ ಕರ್ದು ಹಾಕ್ಯಾಳ ಗೂಟಗಿ ಆ ಅದು ಗೂಟದಿಂದ ಕುಬ್ಸ ತಗದು ತಂದ ಆ ದಡದ ಮೇಲೆ ಉಗುದಾನ ಅಲ್ಲಿ ಪರಮಾತ್ಮ ಅದ್ರ ಸಂಬಂಧ ಕುಬಸದಾಗ ಸಂಬಂಧ ಈಗ ಮಾನವರೆಲ್ಲ ಈಗ ಗಣಪತಿನ ತರಬೇಕಾದ್ರೆ ಕುಬುಸದಾಗ ತರಬೇಕಾಗೈತೆ ತಮ್ಮ ಆ ಗಣಪತಿ ಹೋಗೋ ಒಟ್ಟಿಗೆ ಒಳ ಪೈಕಿ ಬರ್ತಾಳೆ ಯಾಕೆ ಚಂದ್ರ ನೋಡು ಇನ್ನೊಂದು ಮಾಸ್ತ ಏನ್ ಕೇಳ್ತಾಳು ಹಾ ಏನ್ ಕೇಳ್ತಾಳೆ ಅಂದ್ರೆ ತಮ್ಮ ಮಾಸ್ತರ ಏನ್ ಕೇಳ್ತಾರೆ ರೀ ಮಾಡ್ಕೋರಿ ಇಬ್ರು ಮಾಡ್ಕೊರಿ ಯಾಕಂದ್ರೆ ನೋಡು ಏನಾಗೈತಿ ಆಕಿದ ಹೆಂಗಾಗೈತಿ ತಗದ ಹೆಂಗಾಗೈತಿ ನಿಮಗೆ ಇಲಿ ಇಲಿ ಕೊಂಡಬೇಕಾದ್ರೆ ಇಲಿ ಮೇಲೆ ನಿಮ್ಮ ಗಣಪತಿ ಹೌದು ಹೆಂಗ ಕೂತಾನೆ ಏನು ಕೂತಾನೆ ಯಾಕಂದ್ರೆ ಒಂದು ಹಣಿ ಮೇಲೆ ಆದ್ರೆ ಇಲಿ ಮೇಲೆ ಯಾಕೆ ಇತಾನು ಅಂತ ಕೇಳಾಕತ್ತಾರೆ ಇಲಿ ಮೇಲೆ ಕುಂಡ್ ನಮ್ಮ ನಮ್ ಒಂದು ಕಾರಣ ಬಿದ್ದೈತೆ ಗೊತ್ತೈತ ಆ ಇಲಿ ಹೆಸರು ಆದವನ ಹೆಸರು ಏನತ್ ಕೇಳಿ ಗಣಪತಿ ಇಲಿ ಆಗಬೇಕಾದ್ರೆ ಈಗ ಸದ್ದು ಇಲಿನ ಇಟ್ಕೋಬೇಕಾದ್ರ ಹೌದು ಕೌಚ ಗಾಂಧರ್ವ ತಲೆ ಅವನ ಹೆಸರು ಐತಿ ಐತಿ ಇದನ್ನ ಮುಂದೆ ಮುಂದ್ ತಿಳುಕುವ ಮುಂದೆ ಮುಂದ್ ಹೊಳಕೋ ಯಾಕಂದ್ರೆ ನೋಡು ಕೌಚ ಗಾಂಧರ್ವ ಐತಿ ಅವನ ಹೆಸರೈತಿ ಶಬರಿ ಋಷಿನ ಕಾಡ್ತಿದ್ದ ಹೆಂಗ ಕಾಡ್ತಿದ್ದ ಶಬರಿ ಋಷಿನ ಕಾಡ್ತಿದ್ದ ಅವಾಗ ಶಬರಿ ಋಷಿ ಗಣಪತಿ ಹೇಳ್ತಾನು ನನ್ನ ಮಾತ್ರ ಇವ್ ಕೌಂಚ ಗಾಂಧರ್ ಕಾಡಾಕತ್ತಾನು ಗಣಪತಿ ನನ್ನಿಂದ ಇವನ ಕೈಲಿ ಮರಣ ಮಾಡ ನೀ ಬಾ ಹೇಳಿದಾಗ ಏನ್ ಗಣಪತಿ ಬಂದ ಕೌಂಚ ಗಾಂಧರ್ ಜೋಡಿ ಯುದ್ಧ ಆಡ್ತಾನು ಯುದ್ಧ ಆಡಿ ಏನ್ ಮಾಡ್ತಾನು ಏನ್ ಮಾಡ್ತಾನು ಯುದ್ಧ ಆಡಿದಾಗ ಇವ್ ಶರಣಾಗತಿ ಮಾಡ್ತಾನ ಯಾರ ಕೌಂಚ ಗಾಂಧರ್ ಗಣಪತಿ ಶರಣಾಗತಿ ಮಾಡಿದಾಗ ನನ್ನ ಮಾತ್ರ ಕೊಲಬೇಡ ಪತ್ ನೀ ಏನ್ ಹೇಳ್ತಿ ಅದನ್ನ ಕೇಳ್ತಾನ ತಿಳ್ತಾನು ಹೌದು ಅವಾಗ ಮಾತ್ರ ನೋಡಿ ಏನ್ ಮಾಡ್ತಾರೋ ಏನ್ ಮಾಡ್ತಾನ ಅವಾಗ ಮಾತ್ರ ಗಣಪತಿ ಇದ್ದಾವ ಇಲಿ ವಾಹನ ಮಾಡ್ಕೊಂಡು ಅವನ ತೇಕ್ ಓದಿ ಇಟ್ಕೋಬೇಕಾಗೈತಿ ಅವನ ಹೆಸರ ಕೌಚ ಗಾಂಧರ್ ಒತ್ತಿ ಇಟ್ಟು ಮಾತ್ರ ಆಗೈತಿ ಇನ್ನೊಂದು ಮಾತು ಕೇಳೋಣ ತೊಮಾಯಿಕಿನ ಶಾನೆ ಬಾಳ್ಕ ಅಂತಳು ಏನ್ ಕೇಳೋನು ಯಾಕಂದ್ರೆ ನೋಡು ಜಗದಾಗ ದೊಡ್ಡ ಕೆತ್ತ ಹೇಳ್ತಿ ಶಾನೆ ಆತ ನಡ್ದಿ ನಮ್ ಮಶಿಗೆ ಸದ್ದ ಕಲಿಯುಗದ ಗಣಪತಿನ ತರಬೇಕಾದ್ರ ಏನಾಗೈತಿ ಗಣೇಶ ಗಣೇಶ ಮೌರ್ಯ ಆತ ತಗೊಂಡು ಬರುತ್ತಾರ ಉಗಿವಾಗಿ ಇವನ ನೀರಿನಾಗ ಉಗಿಬೇಕಾದ್ರು ಗಣೇಶ ಗಣೇಶ ಮೌರ್ಯ ಆತ ಉಗಿತಾರ ಅದ್ರಾಗ ನಿಮ್ಮ ಗೌರಿ ಬರ್ತಾಳ ತಮ್ಮ ಗೌರಿ ಬರ್ಬೇಕಾದ್ರೆ ಏನ್ ಮಾಡ್ತಾಳ ಏನಾಗಿದ್ರಿ ಇವ್ರ ಗೌರವ ಬರ್ಬೇಕಾದ್ರೆ ಗಣಪತಿ ಬಂದ ಮೂರು ದಿವಸ ಇವ್ರ ಗೌರವ್ ಬರ್ತಾಳು ಆಕೆ ಬರ್ಬೇಕಾದ್ರ ಅಕ್ಕಿನ ಏನತ್ತ ಹೇಳಿ ತಗೊಂಡು ಬಂದ ಆಕಿನ ಓದ್ ಉಗಿಬೇಕಾದ್ರೆ ಆಯ್ತು ಯಾವನ ಮನೆ ಹೋಗ್ಕೇಳು ಏನು ಯಾವನ ಜೋಡಿ ಓಡಿ ಹೋಗಿಳು ಬೇಕ್ರಿ ನಿಮ್ಮ ಗೌರವನ ಬಾಯಾಗ ಹೋಗಿಬೇಕಾದ್ರೆ ಹಂತ ತಪ್ಪ ಏನು ಮಾಡ್ಯಾಳ ಆಕಿ ಬೇಕ್ ಬೇಕ್ರಿ ಮತ್ ಇದೊಂದ್ ಹೇಳ್ತಾಳ ನೋಡುನ್ಲ ತಮ್ಮ ಆಕಿನ ಯಾಕೆ ಹೋದ್ ಬಾಯಾಗ ಹೋಗಿತಾರು ಹೆಂಗ ನಮ್ಮ ಗಣಪತಿನ ತರುವ ಗಣೇಶ ಗಣೇಶ್ ಮೌರ್ಯ ಅಂತಾರು ಉಗಿವಾಗ ಗಣೇಶ ಗಣೇಶ್ ಮೌರ್ಯ ತುಗಿತಾರು ನಿಮ್ಮ ಗೌರವನ ಏನತ್ತ ತಗೊಂಡ್ ಬಂದಾರು ಬಾಯಾಗ ಉಗಿವಾಗ ಏನಂತ ಹೇಳಿ ಉಗಿತಾರ ಹೌದಲ್ಲ ಹೇಳ್ತಾಳ ತಮ್ಮ ಚಾಣಾಮೆ ಎಲ್ಲ ಕೂರ್ತಾವ ಹೌದಲ್ಲ ನಮ್ಮ ಹೆಣ್ಣು ದೇವರು ಎಲ್ಲ ಕೂರ್ತಾವ ನಿಮ್ಮ ಗಂಡ ದೇವರು ಯಾಕೆ ಕೂಡಂಗಿಲ್ಲ ಯಾಕೆ ಕೂಡಂಗಿಲ್ಲ ಗಣಪತಿಗೆ ಗೆ ಮಜೋಕ್ಮಾರ್ಗೆ ಯಾಕ ಮರಣ ಪ್ರತಿನ ಉಗಿವಾಗ ಅಗಸಿ ದಾಟಿ ಹೋಗುವಾಗ ಜೋಕ್ಮಾರ್ ಬರುತ್ತಾನೋ ಹೌದು ಜೋಕ್ಮಾರ್ ಗಣಪತಿಯ ಯಾಕಿದ್ರ ಬದ್ರ ಆಗಂಗಿಲ್ಲ ಅಂತ ಹೇಳ್ತಾಳ ತಮ್ಮ ಕೇಳಾಕತ್ತಾ ಏನೈಕಿಗೆ ಪ್ರತಿಯೊಂದು ಟೇಜಿನಗೆ ಏನಂತ ಹೇಳ್ತನು ಏನು ಹೇಳ್ತೀರಿ ಏ ವಿದ್ಯಾನಿ ಎಲ್ಲರ ಸುದ್ದಿ ಹೋಗು ಕರೆ ಜೋಕ್ಮಾರ್ ಸುದ್ದಿ ಓಟ ಹೋಗಬಾರದು ಅಂದ್ಹೇಳಿನ ಹೌದು ಯಾಕೆ ಗೊತ್ತೇನ ತಮ್ಮ ಯಾಕೆ ಜೋಕುಮಾರ್ನ ಸುದ್ದಿನ ಬೇರೆ ಐತ ಅವ್ ಇಂತ ಜಗದಾಗ ಹುಟ್ಟದ್ ಮಗ ಅಲ್ಲ ಹೌದ್ ಅವನ ಸುದ್ದಿನ ಬೇರೆ ಐತ ಅವ್ ಏನ್ ಮಾಡ್ತಿದ್ ಗೊತ್ತೇನ ಕೆಲಸ ಏನ್ ಮಾಡ್ತಿದ್ದ ಅಮ್ಮ ತಣ್ಣ ಬಾರ್ದೇ ಹುಣಸಿನಕಾಯಿ ಬಿಡ್ತದ್ ಹುಣಸಿನಕಾಯಿ ಹೌದ್ ಅದು ಗೊತ್ತ ತಿನಕಿಗೆ ಗೊತ್ತಿದ್ದಂಗೆ ಅನ್ನಂಗಿಲ್ಲ ಉಡು ಅವನು ಬರ್ತಿರಿ ಆಯ್ತಿ ಅವ ಅವ ಏನು ಮಾಡ್ತಿದ್ದ ಗೊತ್ತ ತನಮಾಸ್ತಾರೆ ಏನು ಮಾಡ್ತಿದ್ದ ಮೆಚ್ಚಿನಕಾಯಿ ಬಾರದಲ್ಲ ಹೆಂಗ ಬಡಿತದ ಅಂದ್ರೆ ಒಂದಾನ ದಿವಸ ಏನಾಗಿತ್ತು ಮಸಿ ಮನಳ ವಿದ್ಯಾಗ ತೀಜ್ ತಿಜ್ ಉಣ್ಣುವ ಇದನ್ನ ಮಾತು ಹೌದು ಯಾಕಂದ್ರ ಒಂದಾನ ಒಂದು ದಿವಸ ಜೋತ್ಮಾರು ಹಾದು ನಡೆದಿದ್ದ ಹಾದು ನಡ್ದಾಗ ಏನಾತು ಮಾರ ಹಾದು ನಡ್ದಾಗ ಇವ್ರು ಗುಳ್ಳವ ಜಳಕ ಮಾಡಾಕ ಕುತಳು ತಮ್ಮ ಒಳಗೆ ಜಾವಕದಾಗ ಎಲ್ಲಿ ಕುತ್ಳಿ ಕಿ ಬಚ್ಚಲಾಗ ಜಳಕ ಮಾಡಾಕ ಕುತ್ವಿಳು ಮಸಿಮುನಾಳ ಗುಳ್ಳವ ಹೌದು ಹೌದ್ರಿ ರೀ ಜಳಕ ಮಾಡಾಕ ಕೂತಳು ಜೋಕ್ಮಾರ್ ಹಾದ ನಡ್ದಿದ್ದು ಜೋಕ್ಮಾರು ಹಾದ ನಡ್ದಾಗ ಐಕ ಜೋಕ್ಮಾರನ್ನೇನು ನೋಡಿಲ್ಲ ತಮ್ಮ ಏನ ಆತ ಅಲ್ಲಿ ಜೋಕುಮಾರನ ನೋಡಿದಕಿನ ಇಕ ಜೋಕ್ಮಾರ್ ಬರತಾನ ಅಂತ ಗಪ್ಪ ಅಂತ ಹೇಳಿ ಅವ ಹೋಗಿ ಬಚ್ಚಲಾಗ ಜಳಕ ಕುತಳು ಜಳಕ ಕೂತಾಗ ಅವ ಜೋಕ್ಮಾರ್ ಏನು ಮಾಡ್ತಾನೋ ಏನು ಮಾಡ್ತಾನೋ ಹೋಗ್ಮಾರ ಗಪ್ ಹೋಗಲಿಲ್ಲ ಅವ್ ತಮ್ಮ ಹೋಗುವಾಗ ಏನಾಯ್ತದ ಹೋಗುವಾಗ ಗಪ್ಪು ಹೋಗಲಿಲ್ಲ ಅವ್ ಏನು ಮಾಡ್ತಾನೋ ರೀ ಜಳಕ ಮಾಡತ್ತಾಳ ಗಪ್ಪ ಅಂತ ತಿಳ್ಕೊಂಡ ಹೌ ಬಚ್ಚಲು ಮೂರ್ಯಾಗ ಹಾಸಿ ಹಾವ ಬಿಟ್ಟು ಅವ ತಮ್ಮ ಹೌದ ಹೌದು ರೀ ಜೋಕುಮಾರ್ ಪಚ್ಚಲು ಮೂರ್ಯಾಗ ಹಾ ಶಿ ಹಾವ ಬಿಟ್ಟು ಹೌದ್ ಅವಾಗ ಏನು ಗುಳ್ಳ ಏನ್ ಮಾಡ್ತಾಳು ಗೊತ್ತ ಮಾಡ್ತಾಳು ಅಪ್ಪ ಏನೋ ದೊಡ್ಡ ಹಾವು ಬಂದ್ರಪ್ಪ ಅಂದಳು ತಮ್ಮ ಈಕ ಈಕ್ ಮಸೀಬ್ ನಾಳು ಗುಳ್ಳವು ದೊಡ್ಡ ಹಾವು ಅಪ್ಪ ಅಂದಳು ಹೌದ ಅವಾಗ ಹಾವ ನೋಡಿ ಯಾಕ ನೀ ಹೆಂಜಿದಿ ಯಾಕೆ ಮಂದಿನ ಯಾಕೆ ಕರಿಬೇಕು ಯಾಕಂದಿನಲ್ಲಿ ಅಷ್ಟು ಧೈರ್ಯ ಇತ್ತು ಪಾವರ್ ಕಿದ್ದು ದೊಡ್ಡ ಕಿದ್ದಿಲ್ಲ ಯಾವ್ದ್ ಹಾವು ಬಂದೈತ್ ಹಿಡದಾರ ಹಿಡೀಬೇಕು ಅದನ್ನ ಬಡದಾರ ಬಿಡಿ ತಮ್ಮ ಹಾವು ಬಂದೈತು ಬರ್ರಿ ಅಂತೇಳಿ ಮಂದಿನ ಕೈ ಗುಳವ ಹೌದೌದ್ರಿ ಏನು ಮಂದಿ ಓಡಿ ಬಂದ್ರು ಬರದ್ರ ಒಳಗ ತಮ್ಮ ಏನ ಜೋಕುಮಾರಿ ಏನ್ ಮಾಡ್ತಾನು ಏನ್ ಮಾಡ್ತಾನು ಬಾಳ ಕುಡತಿ ಇವ್ರ ಕೈಯಾಗ ನಾ ಶೀಕಿನಂದ್ರೆ ಏನ್ ಮಾಡ್ತಾನು ಏನ್ ಆಕತಿ ಇವ್ರ ಕೈಯಾಗ ನಾ ಇವ್ರು ಇವ್ರ ಬಡಿತಾರ ಬಾತ ತಿಳ್ಕೊಂಡು ಬಾಳ ಅರ್ಧನೆಲ್ಲ ತನ್ನ ಸಂಟಿಗೆ ಸುತ್ತಕೊಂಡ ಏನು ಮಾಡ್ತಾರ ನಡುಕ ಸುತ್ತಕೊಂಡು ಓಡಾಕ್ ಹತ್ತಿ ಬಿಟ್ಟವ ಜೋಕುಮಾರ ತಮ್ಮ ಓಡಾಕತ್ತ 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 ಕಾಲು ಸೋತು ಇವ್ರ ಊರ ಮೈಂದ ಎಲ್ಲ ಬೆಣ್ಣ ಹೋಯ್ತರು ಕಾಲು ಸೋತು ಅವಾಗ ಅವಾಗ ಹೋಗುದ್ರೊಳಗ ತಮ್ಮ ಅಲ್ಲಿ ಬೆಂಡೆಕಾಯಿದ ಪಡ ಹತ್ತಿ ಬಿಡ್ತಾಳಿ ಹೌದಾ ಜೋಕುಮಾರ್ ಹೋಗುವಾಗ ಬೆಂಡೆಕಾಯಿ ಬಿಡ್ತು ಜೋಕುಮಾರ್ ತಾಳಾಕ್ ಆಗ್ಲಿಲ್ಲ ಆದ್ರೀರಿಯ ಅಲ್ಲೇ ಸ್ಕಲನ ಮಾಡಿ ಬಿಟ್ಟು ಎಲ್ಲಿ ಬೆಂಡೆಕಾಯಿ ಬಿಟ್ಟಾಗ ಏನಾಯ್ತು ಬೆಂಡೆಕಾಯಿ ಪಡದಾಗ ಸ್ಕಲನ ಮಾಡಿ ಹೌದು ಅವಾಗ ತಮ್ಮ ಈಗ ಸದ್ದ ಏನಾಗೈತಿ ನೀನು ರಾತ್ರಿ ಬೇಕಾದ್ರೆ ನೋಡ್ರಿ ನೀವು ಮಶೀಬ್ ನಾಳೆ ವಿದ್ಯ ಏನ್ ಮಾಡ್ಯಾರ ಗೊತ್ತೈತೇನು ಏನ್ ಮಾಡ್ಯಾರ ನೀನ್ ಎಲ್ಲಾರು ಕೂಡಿ ಊಟಕ್ಕೂ ಕೂತಿದ್ರಿ ರಾತ್ರಿಯಲ್ಲಿ ಹೌದು ರಾತ್ರಿ ಅಲ್ಲಿ ನಾವು ಕೂತಾಗ ಗೌಡ್ರ ಮನೆಯಾಗ ಏನಾಗೈತಿ ಊಟ ಕೂತಾಗ ತಮ್ಮ ಅವ್ರ ಮಾಡಿದ್ರು ನಮಗೂ ಎಲ್ಲಾ ನೀಡ್ಕೋತ ಬಂದ್ರು ಹೌದ್ ಮತ್ ಲಾಸ್ಟ್ ಪಾಳಿ ಈಕಿದ ಬತ್ತಲ ಈಕಿಗೂ ನೀಡ್ಕ ಬಂದ್ರು ಅವ್ರು ನಿನ್ನ ಮಸಿಬನ ವಿದ್ಯಾಗ ಅವಾಗೇನ ಈಕೇನ ಗೊತ್ತೇನು ತಮ್ಮ ಯಪ್ಪ ನನಗೆ ಬೆಂಡೆಕಾಯಿ ಪಾಳಿ ಒಟ್ಟ ಬೇಡ ಒಂದ್ ಈಕಿ ಹೇಳಿ ಅವ್ರ ಗೌಡ್ ಕೇಳ್ರು ಯಾಕಂದ್ರ ಇದ್ರ ಜೋಕುಮಾರ್ ದಿನಸೋಯ್ತು ನಾ ತಿನ್ನ ತೊಂಬಿ ಆಗ ಬೆಂಡೆಕಾಯಿ ದಿನಸರಾಗ್ ಬಿಟ್ಟನು ಯಾಕಂದ್ರೆ ನೋಡು ಮಾತು ಮಾತೇನ್ ಹೇಳ್ಬೇಕಾಗಿ ತಿಪ್ಪರ ಹೇಳಬೇಕಾದ್ರ ಟೈಮ ಬಾಳ ಹೊಕ್ಕತಿ ಮೊದಲ ನಿಮ್ಗ ಹೇಳಿ ಹೋಗಿ ಅಣ್ಣ ಹಾ ಹಾ ಏನತ್ ಹೇಳಿದು ಅಂದ್ರ ಕೇಳಾಕ ತುಸು ಆಗ್ತೈತಿ ತೈಮಾ ಸಭಾದವ್ರಿಗೆ ಮೊದಲು ನಾವು ಕೈ ಜೋಡಿಸಿದ ಏನತ್ತ ವಿದ್ಯಾಶ್ರೀ ಎಲ್ಲ ಪ್ರಶ್ನೆ ಕೇಳಿ ಹೋಗ್ಯಾಳ ಖರೆ ಕೇಳಾಕ ತುಸು ಹೋಗ್ತತಿ ಹೇಳಾಕ ಅದ್ರ ಡಬಲ್ ಹೋಗೈತೆ ಹೇಳಿ ಹೌದು ನಡಿಲಿ ತಮ್ಮ ಜೋಕ್ಮಾರ್ ಸುದ್ದಿಗೇನ ಬರ್ಬ್ಯಾಡ ಜೋಕ್ಮಾರ್ಗ ಮತ್ತು ಗಣಪತಿಗೆ ಯಾಕಿದ್ರೆ ಬದ್ರ ಆಗಲಿಲ್ಲ ಅಂದ್ರ ಯಾಕ ಈಕೇನು ಮಂಗಲ ಮೂರ್ತಿ ಮಾಡ್ಯಲ್ಲ ಪಾರ್ವತಿ ಪಾರ್ವತಿ ಮಂಗಲ ಮೂರ್ತಿನ ಮಾಡಿದಾಗಿದ್ದ ಏನ ಮಂಗಲ ಮೂರ್ತಿ ಏನ ಹೆಣ್ಣು ರೂ ಮಾಡಿದ್ಯೋ ಏನ ಗಂಡ್ ರೂ ಮಾಡಿದ್ವು ನೀನ ಬಂದ ಹೇಳು ಜೋಕುಮಾರ್ ಅಂದ ಗಣಪತಿಗೆ ಇದ್ರ ಬದ್ರ ಯಾಕಾಗಂಗಿಲ್ಲ ನಾ ಹಿಂದಾಗಡೆ ಹೇಳ್ತಾನೆ ನಿನಗ್ರಿ ಯಾಕಂದ್ರೆ ನೀವು ಗೊಂಬೆ ಮಾತ್ರ ಸಜ್ಜು ಮಾಡಿ ಇಟ್ಟದಿ ಏನು ಹೆಣ್ಣು ಹತ್ತು ಮಾಡಿದ್ವ ಏನೋ ಗಂಡ್ ಹತ್ತು ಮಾಡಿದ್ವಿ